ಇವತ್ತೇನಾಗಿದೆ, ಮಾರ್ಕೆಟು ಇದನ್ನ ಬ್ರೇಕ್ ಮಾಡಿ ಮೇಲ್ಗಡೆಗೆ ಹೊರಟಿದೆ.
All belong. With financial knowledge, they lead the way, empowering minds every single day. They're the best, finest, the number one. Teaching with passion, second to none. Mentors so brilliant.
ನಮಸ್ಕಾರ ಎಲ್ರಿಗೂ ಸ್ವಾಗತ ನಮ್ಮ ಟ್ರೇಡಿಂಗ್ ಚಾನಲ್ Tarotiy ಸ್ಟಾಕ್ ಟ್ರೈನರ್ಸ್ನಲ್ಲಿ. ಸ್ನೇಹಿತರೆ, ನಾವು ಎಂದಿನಂತೆ ಮಾಡುವ ರೀತಿಯಲ್ಲಿ ಇವತ್ತಿನ ದಿವಸನೂ ಸಹ ಒಂದು ವಿಡಿಯೋನ ಮಾಡ್ತಾ ಇದ್ದೀವಿ. ಇದು ಯಾವುದ್ರ ಬಗ್ಗೆ ಇರುತ್ತೆ ಅಂತ ಹೇಳಿದ್ರೆ, ಮಾರ್ಕೆಟಲ್ಲಿ ಯಾವ ರೀತಿಯಾದಂತಹ ಮೊಮೆಂಟಮನ್ನು ನಾವಿಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು, ವ್ಯೂ ಪಾಯಿಂಟ್ ನಮ್ದು ಏನಿರುತ್ತೆ ಅನ್ನೋದ್ರ ಬಗ್ಗೆ ನಾವು ಇವತ್ತಿನ ದಿವಸ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡೋಣ, ರೈಟ್? ಸೊ ಸ್ನೇಹಿತರೆ, ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದಾರೆ ಅಥವಾ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ನಾವು ಮಾರ್ಕೆಟಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ನಿನ್ನೆ ಏನಾಗಿದೆ, ಮೊನ್ನೆ ಏನಾಗಿದೆ ಅನ್ನೋದು ಸಹ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವತ್ತಿನ ದಿವಸ ನಾವು ಮಾರ್ಕೆಟಲ್ಲಿ ನೋಡಿದ್ವಿ ಅಂತ ಹೇಳಿದ್ರೆ ಯಾವುದೇ ರೀತಿಯಾದಂತಹ ಎಂಟ್ರಿ ನಮಗೆ ಕೊಡಲೇ ಇಲ್ಲ, ರೈಟ್? ಮಾರ್ಕೆಟಲ್ಲಿ ಯಾವುದೇ ರೀತಿಯಾದಂತಹ ಎಂಟ್ರಿ ನಮಗೆ ಸಿಕ್ಕೇ ಇಲ್ಲ. ಬನ್ನಿ ಹಾಗಾದ್ರೆ ಚಾರ್ಟ್ ಮೇಲೆ ಹೋಗ್ಬಿಟ್ಟು ನೋಡೋಣ. ಓಕೆ, ಸೊ ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇರ್ಬೋದು ಇವತ್ತಿನ ದಿವಸ ಏನಾಗಿದೆ ಮಾರ್ಕೆಟಲ್ಲಿ, ನಮಗೆ ಎಲ್ಲೂ ಸಹ ಒಂದು ಎಂಟ್ರಿ ಸಿಗಲೇ ಇಲ್ಲ ಬೆಳಗ್ಗೆ ಟೈಮಲ್ಲಿ, ಅಲ್ವಾ? ನಾವು ಟ್ರೇಡ್ ಮಾಡೋದು ಎಷ್ಟೊತ್ತಿಂದ ಎಷ್ಟೊತ್ತಿನವರೆಗೂ? ಮ್ಯಾಕ್ಸಿಮಮ್ 11 ಗಂಟೆ. ಸೊ ಇಲ್ಲಿ 11 ಗಂಟೆವರೆಗೂ ನೋಡಿದ್ರು ನಮಗೆ ಎಲ್ಲೂ ಒಂದು ಪ್ರಾಪರ್ ಆದಂತಹ ಎಂಟ್ರಿ ಕೊಡಲೇ ಇಲ್ಲ ಸ್ನೇಹಿತರೆ. ಸೊ ಹಾಗಾಗಿ ಇಲ್ಲಿ ನಾವು ಸ್ವಲ್ಪ ಯೋಚನೆಯನ್ನು ಮಾಡಬೇಕಾಗತ್ತೆ. ಸೊ ಇವತ್ತಿನ ದಿವಸ ನಮಗೆ ಬೆಳಗ್ಗೆ ಎಂಟ್ರಿ ಇಲ್ಲ. ಯಾರು ಮಾರ್ಕೆಟಲ್ಲಿ ಕಾದಿದ್ದು ಮಧ್ಯಾಹ್ನದ ಮೇಲೆ ಎಂಟ್ರಿ ನೋಡ್ತಾ ಇರ್ತೀರೋ ಅವರಿಗೆ ಎಂಟ್ರಿ ಸಿಕ್ಕಿದೆ. ಬಟ್ ನಮ್ಮ ಒಂದು ಸ್ಟ್ರಾಟಜಿಯ ಪ್ರಕಾರ ನಾನು ಬೆಳಗ್ಗೆ 11 ಗಂಟೆವರೆಗೂ ಮಾತ್ರನೇ ನೋಡ್ತಕ್ಕಂಥದ್ದು, ಎಸ್ಪೆಷಲಿ ಆಪ್ಷನ್ ಬೈಯಿಂಗ್ ಮಾಡಬೇಕಾದ್ರೆ, ರೈಟ್? ಸೊ ಸ್ನೇಹಿತರೆ, ಏನಾಗಿದೆ ಮಾರ್ಕೆಟಲ್ಲಿ ಇವತ್ತು ಒಂದು ಒಳ್ಳೆ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗಿದೆ. ಒಂದು ಒಳ್ಳೆ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗಿಬಿಟ್ಟು ಮಾರ್ಕೆಟು 52,300 ಚಿಲ್ಲರೆವರೆಗೂ ಹೋಗಿದೆ ಮೇಲೆ, ರೈಟ್? 52,331, ನಿರ್ದಿಷ್ಟವಾಗಿ ಹೇಳಬೇಕು ಅಂದರೆ 52,331 ರೂಪಾಯಿ 10 ಪೈಸೆವರೆಗೂ ಮಾರ್ಕೆಟ್ ಬ್ಯಾಂಕ್ ನಿಫ್ಟಿ ಇವತ್ತು ಹೋಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ನಮ್ಮ ನಿನ್ನೆ ವಿಡಿಯೋದಲ್ಲೂ ಸಹ ನಾವು ಹೇಳ್ಕೊಂಡಿದ್ವಿ ಏನು ಅಂತ ಹೇಳಿದ್ರೆ, ಸ್ನೇಹಿತರೆ, ಒಂದು ವೇಳೆ ಏನಾದರೂ ಮಾರ್ಕೆಟ್ ಮೇಲ್ಗಡೆ ಹೊರಡ್ತು ಅಂತ ಹೇಳಿದ್ರೆ ನಮ್ಮ ಕ್ವಾಂಟಿಟಿ ತುಂಬಾ ಕಡಿಮೆ ಇರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಇದು ಏನಾಗಿದೆ, ನಮಗೆ ಒಂದು ಸಪೋರ್ಟ್, ನಮ್ಮ ಒಂದು ಫ್ಲ್ಯಾಗ್ ಏನಿತ್ತು ಫ್ಲ್ಯಾಗಿನ ಒಂದು ರೆಸಿಸ್ಟೆನ್ಸ್ಗೆ ಬಂದು ನಿಂತ್ಕೊಂಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡಿದ್ವಿ ನಿನ್ನೆ ದಿವಸ. ಎಸ್, ಓಕೆ, ಇವತ್ತೇನಾಗಿದೆ, ಮಾರ್ಕೆಟು ಇದನ್ನು ಬ್ರೇಕ್ ಮಾಡಿ ಮೇಲ್ಗಡೆಗೆ ಹೊರಟಿದೆ. ಬ್ರೇಕ್ ಮಾಡಿ ಮೇಲ್ಗಡೆ ಹೊರಟಿದೆ ಅಂತ ಹೇಳಿದ್ರೆ ನೋಡಿ ಸ್ನೇಹಿತರೆ, ಯಾಕಾಗಿದೆ ಇವತ್ತಿನ ದಿವಸ ಈ ರೀತಿಯಾದಂತಹ ಒಂದು ಬಿಹೇವಿಯರ್ ಯಾಕಾಗಿದೆ? ಟೆಕ್ನಿಕಲಲ್ಲಿ ನಾವು ನೋಡೋದಾಯಿತು ಅಂತ ಹೇಳಿದ್ರೆ 200 ಡೇ ಮೂವಿಂಗ್ ಆವ್ರೇಜ್ ಇದು ಏನಿದು, ಈ ಬ್ಲ್ಯಾಕ್ ಕಲರ್ ಲೈನ್ ಏನಿದೆ ಇದು 200 ಡೇ ಮೂವಿಂಗ್ ಆವ್ರೇಜಿನ ಒಂದು ಲೈನ್ ಇದು. 200 EMA ಒಂದು line on a daily time frame. So ಇದಕ್ಕೆ ಬಂತು, ಇಲ್ಲಿಂದ ಬಂದು ಮಾರ್ಕೆಟ್ ಮತ್ತೆ ಮೇಲ್ಗಡೆಗೆ ಒಂದು ಪುಲ್ ಬ್ಯಾಕನ್ನು ತಗೊಳ್ತು. ಇದನ್ನೂ ಸಹ ನಾವು ಕವರ್ ಮಾಡಿದ್ದೀವಿ. ಅದಾದ ನಂತರ ಏನಾಗಿದೆ ಅಂತ ಹೇಳಿದ್ರೆ ಮಾರ್ಕೆಟ್ ಮತ್ತೆ ಕೆಳಗಡೆ ಹೋಗ್ಲಿಕ್ಕೆ ಪ್ರಯತ್ನವನ್ನು ಪಟ್ಟಿದೆ. ಏನ್ ಮಾಡಿದೆ ಮಾರ್ಕೆಟು? ಮತ್ತೆ ಕೆಳಗಡೆಗೆ ಹೋಗುವ ಒಂದು ಪ್ರಯತ್ನವನ್ನು ಪಟ್ಟಿದೆ. ಆದರೆ ಇಲ್ಲಿಂದ ಅದು ಒಂದು ರಿಜೆಕ್ಷನ್ ಅನ್ನು ತಗೊಂಡಿದೆ. ತಗೊಂಡ್ಬಿಟ್ಟು ಮಾರ್ಕೆಟ್ ಏನ್ ಮಾಡಿತ್ತು, ಮೊನ್ನೆ ಶುಕ್ರವಾರ ದಿವಸಕ್ಕೆ ನಾವಿಲ್ಲಿ ನೋಡಿದಾಗ ಈ ನಮ್ಮ ಸಪೋರ್ಟ್ ಲೈನ್ ಅಂದ್ರೆ ಫ್ಲಾಗಿನ ಒಂದು ಏನ್ ಲೈನ್ ಏನಿದೆ ಅಂದ್ರೆ ಇದನ್ನ ನಾವು ಒಂದು ಡೈನಾಮಿಕ್ ಸಪೋರ್ಟ್ ಅಥವಾ ರೆಸಿಸ್ಟೆನ್ಸ್ ಅಂತ ಏನು ಕರಿತೀವಿ. ಸೊ ಇದಕ್ಕೆ ಕರೆಕ್ಟಾಗಿ ಎಕ್ಸಾಕ್ಟ್ ಆಗಿ ಬಂದು ನಿಂತ್ಕೊಂಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡಿದ್ವಿ, ರೈಟ್? ಸೊ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಿ, ಇದರಿಂದ ಕೆಳಗಡೆಗೆ ಮಾರ್ಕೆಟ್ ಕೆಳಗಡೆ ಹೋಗಬಹುದಾದಂತಹ ಎಲ್ಲ ಸಾಧ್ಯತೆಗಳು ಇದೆ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಆಲೋಚನೆಯನ್ನ ಮಾಡಿದ್ವಿ. ನೋಡಿ ಸ್ನೇಹಿತರೆ, ಇದಕ್ಕೆ ಅನ್ನೋದು market is always right and we would be always wrong ಅಂತ. ಏನು ಈ ಮಾತಿನ ಅರ್ಥ ಅಂದ್ರೆ, ಮಾರ್ಕೆಟು ಯಾವ ಡೈರೆಕ್ಷನಿನಲ್ಲಿ ಬೇಕಾದರೂ ಮೂವ್ ಆಗಬಹುದು, ನಾವು ಸ್ಟಾಪ್ ಲಾಸ್ ತಗೊಳ್ಳೋದಕ್ಕೆ ರೆಡಿ ಇರಬೇಕು. ಒಂದು ವೇಳೆ ನಮ್ಮ ವಿರುದ್ಧ ದಿಕ್ಕಿನಲ್ಲಿ ಮಾರ್ಕೆಟ್ ಹೊರಡ್ತು ಅಂತ ಹೇಳಿದ್ರೆ ನಾವು ಸ್ಟಾಪ್ ಲಾಸನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿರಬೇಕು. ಏನಾಯಿತು, ಮಾರ್ಕೆಟಲ್ಲಿ ಒಂದು ಒಳ್ಳೆ ಗ್ಯಾಪ್ ಅಪ್ ಬಂತು. ಗ್ಯಾಪ್ ಅಪ್ ಬಂದ ಆದ ನಂತರ ಮಾರುಕಟ್ಟೆ ಮೇಲ್ಗಡೆ ಹೋಗ್ಲಿಕ್ಕೆ ಶುರು ಮಾಡ್ಕೊಳ್ತು. ಸೊ ಮೇಲ್ಗಡೆ ಹೋಗ್ಲಿಕ್ಕೆ ಶುರು ಮಾಡ್ಕೊಳ್ತು ಅಂತ ಹೇಳಿದ್ರೆ ಏನಾಯಿತು, ಏನು ಒಳ್ಳೆ ಮೂಮೆಂಟ್ ಕೊಡ್ತಾ? ನೋ. ಏನಾಯಿತು, ಬೆಳಗ್ಗೆ ಒಂದು ಕ್ಯಾಂಡಲ್ ಮೊಮೆಂಟಮನ್ನು ಕೊಡ್ತು. ಅದಾದ ನಂತರ ಮಾರ್ಕೆಟು ಆಲ್ಮೋಸ್ಟ್ ಫ್ಲ್ಯಾಟ್ ಇತ್ತು, almost flat. Yes, no? Okay. So almost flat ಇದ್ದ ಕಾರಣದಿಂದಾಗಿ ಬೆಳಗ್ಗೆ ನಮಗೆ ಇವತ್ತು ಟ್ರೇಡು ಸಿಗಲಿಲ್ಲ. ಏನು ತೊಂದರೆ ಇಲ್ಲ, ಒಂದು ಕಾಲ್ ಸೈಡ್ ಎಂಟ್ರಿ ಸಿಕ್ಕಿತ್ತು, ಬಟ್ ಅದು ನಮ್ಮ ಸ್ಟಾಪ್ ಲಾಸ್ ಹಿಟ್ಟಾಯಿತು. Fine, no problem. ನೋಡಿ, ಮಾರ್ಕೆಟಲ್ಲಿ ನಮಗೆ ಯಾವಾಗ ಯಾವಾಗ ಲಾಸಸ್ ಆಗುತ್ತೋ ಅವಾಗವಾಗ ನಾವು ಲಾಸಸ್ಸನ್ನು ಅಕ್ಸೆಪ್ಟ್ ಮಾಡೋದನ್ನು ಕಲಿಬೇಕಾಗತ್ತೆ.
ಪ್ರತಿ ದಿವಸನೂ ಲಾಭನೇ ಬೇಕು? No, it's not going to happen. ಪ್ರತಿ ದಿವಸ ಲಾಸೇ ಆಗತ್ತಾ? No, it's not going to happen. ನಿಮಗೆ ಟ್ರೇಡಲ್ಲಿ ಪ್ಲಸ್ ಸಿಗ್ತಾ ಇರುತ್ತೆ, ಮೈನಸ್ಸು ಸಿಗ್ತಾ ಇರುತ್ತೆ ಸ್ನೇಹಿತರೆ. ಆದರೆ ಲಾಭ ಬಂದಾಗ ಎಷ್ಟಕ್ಕೆ ನಾವು ಬುಕ್ ಮಾಡ್ಕೋಬೇಕು, ನಷ್ಟವಾದಾಗ ಎಷ್ಟನ್ನು ನಾವು ಅಕ್ಸೆಪ್ಟ್ ಮಾಡಬೇಕು ನಿಮಗೆ ಗೊತ್ತಿರಬೇಕು. ಯಾಕೆ ಟ್ರೇಡರ್ ನೀವು ನಿಮ್ಮ ಅಕೌಂಟು ನಿಮ್ಮ ಟ್ರೇಡಿಂಗಲ್ಲಿ ನೀವು ಡಿಸೈಡ್ ಮಾಡಬೇಕಾಗತ್ತೆ ನೀವು ಇವತ್ತು ಎಷ್ಟು ಲಾಸನ್ನು ಬೇರ್ ಮಾಡೋದಕ್ಕೆ ರೆಡಿ ಇದ್ದೀರಾ ಅಂತ, ಅಲ್ವಾ? ಅದರ ತಕ್ಕನಂತೆ ನಾವು ನಮ್ಮ ಪೊಸಿಷನ್ ಸೈಜಿಂಗ್ಗಳನ್ನು ಹ್ಯಾಂಡಲ್ ಮಾಡಬೇಕು. ಅದಕ್ಕೆ ತಕ್ಕಂತೆ ಏನು ಮಾಡಬೇಕಾಗತ್ತೆ, ನಾವು ನಮ್ಮ ಪೊಸಿಷನ್ ಸೈಜಿಂಗನ್ನು ಹ್ಯಾಂಡಲ್ ಮಾಡಬೇಕಾಗತ್ತೆ. ಓಕೆ, ಸೊ ಹೊರಗಡೆ ಆ ಕಡೆ ಈ ಕಡೆ ಓಡಾಡ್ತಾ ಇರೋದ್ರಿಂದ ಸ್ವಲ್ಪ ಕೆಮ್ಮು ಜಾಸ್ತಿ ಆಗ್ತಾ ಇದೆ. ಸೊ ಆರೋಗ್ಯ ಓಕೆ, ಸ್ಟಿಲ್ ರೈಟ್. ಸೊ ಸ್ನೇಹಿತರೆ, ಏನಾಗಿದೆ ನಿನ್ನೆಯ ದಿವಸ ಮಾರ್ಕೆಟಲ್ಲಿ ಏನಾಗಿದೆ, ಒಂದು ಗ್ರೀನ್ ಕ್ಯಾಂಡಲ್ ಬಂದಿರತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದೀವಿ. ಸೊ ಹಾಗಾದ್ರೆ 26ನೇ ತಾರೀಕಿಗೆ ಯಾವ ರೀತಿಯಾದಂಥ ಒಂದು ಮೊಮೆಂಟಮ್ ಬರಬಹುದು ಬ್ಯಾಂಕ್ ನಿಫ್ಟಿಯಲ್ಲಿ ಅಂತ ನಾವು ನೋಡಿದ್ರೆ, ನೋಡಿ ಬ್ಯಾಂಕ್ ನಿಫ್ಟಿಯಲ್ಲಿ ಇದೇನಾಗಿದೆ, ಮತ್ತೆ ನಮಗೆ ಒಂದು ಗ್ಯಾಪ್ ಅಪ್ ಆಗಿ ಮೇಲ್ಗಡೆ ಹೋಗಿದೆ. ಸೊ ಈ ಗ್ಯಾಪ್ ಡೌನ್ ಮಾಡಲು ಕೆಳಗಡೆ ಬರುವ ಸಾಧ್ಯತೆ ಇದೆಯಾ? ಎಸ್, ಇದೆ. ನಾಳೆ ಅಂದ್ರೆ ಇವತ್ತಿನ ದಿವಸ ಮಂಗಳವಾರ ದಿವಸನೇ ಆಗತ್ತಾ? ಅದನ್ನ ನೋಡಬೇಕು ಕಾದಿದ್ದು, ರೈಟ್? ಸೊ ಹಾಗಾದ್ರೆ ಏನ್ ಮಾಡ್ಬೇಕಾಗತ್ತೆ, ನಾವು ಯಾವ ರೀತಿಯಾಗಿ ನಾವು ಇದನ್ನ ಹ್ಯಾಂಡಲ್ ಮಾಡಬಹುದು ಅಂತ ಇವಾಗ ನಾವು ಒಂಚೂರು ಕೂಲಂಕುಷವಾಗಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡೋಣ. ಸೊ ನಾನೇನ್ ಮಾಡ್ತಾ ಇದ್ದೀನಿ, ನನ್ನ ಕ್ಯಾಂಡಲ್ ಸ್ಟಿಕ್ಕಿನ ಟೈಮ್ ಫ್ರೇಮನ್ನು 15 ಮಿನಿಟ್ಸ್ಗೆ ನಾನಿಲ್ಲಿ ಚೇಂಜ್ ಮಾಡ್ತಾ ಇದ್ದೀನಿ. ಏನು ಮಾಡ್ತಾ ಇದ್ದೀನಿ, 15 ನಿಮಿಷದ ಕ್ಯಾಂಡಲ್ ಸ್ಟಿಕ್ಕಿಗೆ ನಾನಿಲ್ಲಿ ಚೇಂಜ್ ಮಾಡ್ತಾ ಇದ್ದೀನಿ. ಮಾಡಿಬಿಟ್ಟು ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಸ್ನೇಹಿತರೆ, ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಏನು ಅಂತ ಹೇಳಿದ್ರೆ, ನಾನು ಬ್ಯಾಂಕ್ ನಿಫ್ಟಿ 15 ನಿಮಿಷದ ಚಾರ್ಟನ್ನು ಹಾಕಿದ್ದೀನಿ. ಸೊ 15 ನಿಮಿಷದ ಚಾರ್ಟನ್ನು ಹಾಕೊಂಡಾದ್ಮೇಲೆ ಇಲ್ಲೇನು ಮಾಡ್ತಾ ಇದ್ದೀನಿ, ಇಲ್ಲಿ ನಾನು ಒಂದು ಲೈನನ್ನು ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಏನು ಮಾಡ್ತಾ ಇದ್ದೀನಿ, ಇಲ್ಲಿ ನಾನು ಒಂದು ಲೈನನ್ನು ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಲೈನನ್ನು ಡ್ರಾ ಮಾಡ್ಕೊಂಡಾದ್ಮೇಲೆ ಮತ್ತೆ ಮೇಲ್ಗಡೆಗೂ ಸಹ ಒಂದು ಲೈನನ್ನು ಡ್ರಾ ಮಾಡ್ಕೊಳ್ತಾ ಇದ್ದೀನಿ ಈ ಒಂದು ಪಾಯಿಂಟಲ್ಲಿ. ಯಾಕೆ ಇದನ್ನು ನಾನು ಮಾಡಿದೆ ಅಂತ ಹೇಳಿದ್ರೆ, ನೋಡಿ ಇವತ್ತಿನ ಅಂದರೆ ನಿನ್ನೆಯ ದಿವಸಕ್ಕೆ ಏನಾಗಿದೆ, ಮಾರ್ಕೆಟಲ್ಲಿ ಒಂದು ಕನ್ಸಾಲಿಡೇಷನ್ ಟೈಪ್ ಬಂದಿರತಕ್ಕಂಥದ್ದು. ಸೊ ಯಾವ ಝೋನಿನಲ್ಲಿ ಕನ್ಸಾಲಿಡೇಷನ್ ಬಂದಿದೆ ಅಂತ ಹೇಳಿದ್ರೆ, ನಾವಿಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಝೋನಿನಲ್ಲಿ ಕನ್ಸಾಲಿಡೇಷನ್ ಬಂದಿದೆ.
ರೈಟ್? ಸೊ ಹಾಗಾದ್ರೆ ಏನಿದ್ರ ಅರ್ಥ? ಒಂದು ವೇಳೆ ನಾಳೆಯ ದಿವಸ, I mean ಒಂದು ವೇಳೆ 26ನೇ ತಾರೀಕು, ಅಂದರೆ ಈಗ ನಾನು ವಿಡಿಯೋನ ನೈಟ್ ಟೈಮ್ ರೆಕಾರ್ಡ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಲ್ಯಾಂಗ್ವೇಜ್ ಆ ಕಡೆ ಈ ಕಡೆ ಆಗ್ತಾ ಇದೆ ಸ್ನೇಹಿತರೆ. ಸೊ ನನ್ನ ಪ್ರಕಾರ ನಾವು ಅನಲೈಸ್ ಮಾಡ್ತಾ ಇರ್ತಕ್ಕಂಥದ್ದು 26ನೇ ತಾರೀಕಿಗೆ. ಸೊ 26ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ, ಅಂದರೆ ಮಂಗಳವಾರ ಬೆಳಗ್ಗೆ 9 ಗಂಟೆಗೆ 9:15ಗೆ ಮಾರ್ಕೆಟ್ ಏನಾದರೂ ಈ ಒಂದು ರೇಂಜಿನ ಒಳಗಡೆಗೆ ಓಪನ್ ಆದರೆ, ಅಂದರೆ ಇವತ್ತಿನ ದಿವಸ ಮಾರ್ಕೆಟ್ ಏನಾದರೂ ಈ ಒಂದು ರೇಂಜಿನ ಒಳಗಡೆಗೆ, ನೋಡಿ ನೀವು ಈ ವಿಡಿಯೋ ನೋಡುತ್ತಾ ಇರೋಷ್ಟೊತ್ತಿಗೆ ಬೆಳಗಿನ ಜಾವ 6 ಗಂಟೆ ಏನಾದರೂ ಆಗಿರುತ್ತೆ. ಸೊ ಇದನ್ನು ವಿಡಿಯೋ ಮಾಡ್ತಾ ಇರೋದು 26ನೇ ತಾರೀಕಿಗೆ. ಇಲ್ಲೇನಾಗುತ್ತೆ, ಈ ಒಂದು ಝೋನ್ ಏನಿದೆ ಇದು ನಮಗೆ ಒಂದು ನೋ ಟ್ರೇಡಿಂಗ್ ಝೋನ್ ಆಗುತ್ತೆ. ಏನಾಗುತ್ತೆ ಇದು? ಒಂದು ನೋ ಟ್ರೇಡಿಂಗ್ ಝೋನ್ ಆಗತ್ತೆ. ಓಕೆ, ಇದು ನೋ ಟ್ರೇಡಿಂಗ್ ಝೋನ್ ಆಯಿತು ಅಂತ ಹೇಳಿದ್ರೆ ಮಾರ್ಕೆಟ್ ಇದ್ರ ಒಳಗಡೆಗೆ ಇರೋವರೆಗೂ ನಾವು ಇಲ್ಲಿ ಯಾವುದೇ ರೀತಿಯಾದಂತಹ ಟ್ರೇಡ್ಗಳನ್ನು ತಗೊಳ್ಳೋದಕ್ಕೆ ಪ್ರಯತ್ನವನ್ನು ಪಡುವುದಿಲ್ಲ. ಒಂದು ವೇಳೆ ಮಾರ್ಕೆಟಲ್ಲಿ ಏನಾದ್ರೂ ಚೇಂಜಸ್ ಆಗಿ ಬೆಲೆಗಳು ಈ ಒಂದು ರೇಂಜ್ನಲ್ಲಿ ಓಪನ್ ಆದ ಮೇಲೇನು ಮೇಲ್ಗಡೆಗೆ ಹೊರಟರೆ ಡೈರೆಕ್ಟಾಗಿ ನಮಗೆ ಎಂಟ್ರಿ ಇಲ್ಲ. ಮೇಲ್ಗಡೆ ಹೊರಟರೆ ಬಂದು ರೀಟೆಸ್ಟ್ ಮಾಡಬೇಕು. ಯಾವುದನ್ನ? ಈ ಒಂದು ಲೈನನ್ನು ರೀಟೆಸ್ಟ್ ಮಾಡಿ ಮೇಲ್ಗಡೆ ಹೋಗ್ತಾ ಇರ್ಬೇಕಾದ್ರೆ ಏನು ಮಾಡ್ಬೋದು ನಾವಿಲ್ಲಿ? ಒಂದು ಬೈಯಿಂಗ್ ಅಪಾರ್ಚುನಿಟಿಯನ್ನು ನಾವಿಲ್ಲಿ ನೋಡಬಹುದು. ಇಲ್ಲಿಂದ ಒಂದು ಬೈಯಿಂಗ್ ಅಪಾರ್ಚುನಿಟಿಯನ್ನು ನಾವಿಲ್ಲಿ ನೋಡಬಹುದು. ಅದೇ ರೀತಿ ಒಂದು ವೇಳೆ ಮಾರ್ಕೆಟಲ್ಲಿ ಏನಾದ್ರೂ ಈ ಒಂದು ಝೋನಿನ ಮಧ್ಯದಲ್ಲಿ ಓಪನ್ ಆಗಿ ಪ್ರೈಸಸ್ಸು ಕೆಳಗಡೆಗೆ ಇಳಿದು ಈ ಒಂದು ಲೈನನ್ನು ರೀಟೆಸ್ಟ್ ಮಾಡಿ ಕೆಳಗಡೆ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಈ ಒಂದು ಲೈನ್ ಅಥವಾ ಈ ಒಂದು ಝೋನನ್ನು ರೀಟೆಸ್ಟ್ ಮಾಡಿ ಕೆಳಗಡೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ಇಲ್ಲಿ ನಮಗೆ ಒಂದು ಸೆಲ್ಲಿಂಗ್ ಅಪಾರ್ಚುನಿಟಿ ನೋಡಲು ಸಿಗುವ ಸಾಧ್ಯತೆಗಳು ಇದೆ ಸ್ನೇಹಿತರೆ. ಸೊ ಇದನ್ನ ನಾವು ಮಾತಾಡ್ತಾ ಇದ್ದೀವಿ. ಒಂದು ನಿಮಿಷ ನಾವು ಮತ್ತೆ ವಾಪಸ್ ಇದಕ್ಕೆ ಬರೋಣ ಸ್ನೇಹಿತರೆ. ಬನ್ನಿ ಒಂದು ನಿಮಿಷ, ಅದಕ್ಕಿಂತ ಮುಖ್ಯವಾಗಿ ಒಂದು ಕೆಲಸ ಇದೆ, ಅದನ್ನು ನೋಡ್ಕೊಂಡ್ ಬಂದ್ಬಿಡೋಣ. ಏನಪ್ಪ ಅದು ಅಂತ ಹೇಳಿದ್ರೆ, ಇದನ್ನು ವೀಕ್ಲಿ ಟೈಮ್ ಫ್ರೇಮಿನಲ್ಲಿ ಹಾಕಿ ನೋಡಿದಾಗ ನಮಗೆ ಏನನ್ನ ಹೇಳ್ತಾ ಇದೆ? ಈ ಒಂದು ಪ್ರೈಸಸ್ಸನ್ನು ನಾವು ವೀಕ್ಲಿ ಟೈಮ್ ಫ್ರೇಮಿನ ಚಾರ್ಟಿನಲ್ಲಿ ನೋಡಿದಾಗ ಇಲ್ಲಿ ನಮಗೆ ಏನನ್ನ ಹೇಳ್ತಾ ಇದೆ ಅಂತ ಹೇಳಿದ್ರೆ ಸ್ನೇಹಿತರೆ, ಮಾರ್ಕೆಟು ನಮಗೆ ಕರೆಕ್ಷನ್ ಮೋಡಿಗೆ ಬಂದಿತ್ತು. ಕರೆಕ್ಷನ್ ಮೋಡ್ ಎಲ್ಲಿ ವೀಕ್ಲಿ ಚಾರ್ಟಿನ ಪ್ರಕಾರ ಕರೆಕ್ಷನ್ ಮೋಡಿಗೆ ಬಂದು ಪ್ರೈಸಸ್ಸು ಮೇಲ್ಗಡೆ ಹೋಗ್ತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು.
ರೈಟ್? ಸೊ ಇಲ್ಲಿಂದ ಮೇಲ್ಗಡೆಗೆ ಹೋಗ್ತಾ ಇರ್ತಕ್ಕಂಥದ್ದು ನಾವಿಲ್ಲಿ ನೋಡಬಹುದು. ಹವೆವರ್ ಇಲ್ಲಿ ನಾವು ನೋಡ್ಬೋದು ಒಂದು ಗ್ಯಾಪ್ ಅಪ್ ಆಗಿದೆ. ಸೊ ಈ ಗ್ಯಾಪನ್ನು ಆದಷ್ಟು ಬೇಗನೂ ಸಹ ಫಿಲ್ ಮಾಡಲು ಬರಲೂಬಹುದು. ಓಕೆ, ಸೊ ಓವರ್ ಆಲ್ ಟ್ರೆಂಡನ್ನು ನೋಡಿದ್ರೆ ಮುಂಚೆ ಹೇಳಿದಂತೆ ಅಪ್ ಟ್ರೆಂಡಲ್ಲಿ ಇರ್ತಕ್ಕಂಥದ್ದು, ಬಟ್ ಏನಾಗಿದೆ, ಒಂದು ಕರೆಕ್ಷನ್ ಬಂದಿದೆ ವೀಕ್ಲಿ ಚಾರ್ಟಲ್ಲಿ. ಸೊ ಅದಕ್ಕೆ ನಮಗೆ ಡೈಲಿ ಚಾರ್ಟಲ್ಲಿ ಈ ಥರದ ಒಂದು ಮೂವ್ ನೋಡಲಿಕ್ಕೆ ಸಿಕ್ಕಿರ್ತಕ್ಕಂಥದ್ದು, ರೈಟ್? ಸೊ ಸ್ನೇಹಿತರೆ, ಇನ್ನು ವಾಪಸ್ 15 ನಿಮಿಷ ಚಾರ್ಟಿಗೆ ಬರೋಣ. ಸೊ ಇಲ್ಲಿ 15 ನಿಮಿಷ ಚಾರ್ಟಿಗೆ ಬಂದಾದ್ಮೇಲೆ ಇಲ್ಲೇ ನೋಡ್ತಾ ಇದೀವಿ ನಾವು ಅಂತ ಹೇಳಿದ್ರೆ, ಬೆಲೆಗಳು ಏನಾದರೂ ನೋಡಿ, ನಾನು ಯಾಕೆ ಹೋಗಿದ್ದೆ ಒನ್ ವೀಕ್ಲಿ ಚಾರ್ಟಿಗೆ ಅಂತ ಹೇಳಿದ್ರೆ, ಮಾರ್ಕೆಟಿನ ಓವರ್ ಆಲ್ ಬಿಹೇವಿಯರ್ ಯಾವ ರೀತಿ ಇದೆ, ಏನು ಬೇರೇಶಿಗೆ ಮೂವ್ ಆಗಿದೆಯಾ? ಡೈಲಿ ಚಾರ್ಟಲ್ಲಿ ಏನೋ ಬೇರೇಶಿಗೆ ಮೂವ್ ಆಗಿತ್ತು, ಆದರೆ ವೀಕ್ಲಿ ಚಾರ್ಟಲ್ಲಿ ಏನನ್ನ ನೋಡ್ತಾ ಇದೆ ಅದನ್ನು ನೋಡಬೇಕಿತ್ತು, ಕರೆಕ್ಟಾ? ಸೊ ಆ ಒಂದು ಉದ್ದೇಶದಿಂದಾಗಿ ನಾವು ವೀಕ್ಲಿ ಚಾರ್ಟಿಗೆ ಶಿಫ್ಟ್ ಆಗಿದ್ವಿ. ಸೊ ಮತ್ತೆ ವಾಪಸ್ 15 ನಿಮಿಷದ ಚಾರ್ಟಿಗೆ ಬಂದಿದ್ವಿ. ಒಂದು ವೇಳೆ ಮಾರ್ಕೆಟ್ ಏನಾದರೂ ಗ್ಯಾಪ್ ಅಪ್ಪಲ್ಲಿ ಓಪನ್ ಆದರೆ, ಈ ಒಂದು ಪಾಯಿಂಟಲ್ಲಿ ಏನಾದರೂ ಓಪನ್ ಆದರೆ ಅವಾಗ ಏನು ಮಾಡೋದು? ಇಲ್ಲೇನಾದರೂ ಓಪನ್ ಆದರೆ ಅವಾಗ ಏನು ಮಾಡೋದು? ಅವಾಗ ಏನು ಮಾಡೋದು ಅಂತ ಹೇಳಿದ್ರೆ ತುಂಬ ಸಿಂಪಲ್ಲು ಸ್ನೇಹಿತರೆ, ನಾವಿಲ್ಲಿ ಕಾದಿರಬೇಕು. ಕಾದಿದ್ದು ಇಲ್ಲಿಂದ ರೀಟೆಸ್ಟ್ ಆಗಿ ಮೇಲ್ಗಡೆಗೆ ಹೊರಟಂಥ ಸಂದರ್ಭಗಳಲ್ಲಿ ನಾವು ಇಲ್ಲಿ ಒಂದು ಬೈಯಿಂಗ್ ಅಪರ್ಚುನಿಟಿಯನ್ನು ನೋಡಬಹುದು. ಒಂದು ವೇಳೆ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗಿ ಪ್ರೈಸಸ್ ಏನಾದರೂ ಈ ಒಂದು ಝೋನಿನ ಕೆಳಗಡೆಗೆ ಬಂದರೆ, ಅಥವಾ ಇವತ್ತಿನ ದಿವಸ ಏನಾದರೂ ಇನಿಷಿಯಲ್ ಆಗಿ ಒಂದು ಪ್ರೈಸ್ ಆಕ್ಷನ್ ಅನ್ನು ಮಾಡಿ ಕೆಳಗಡೆಗೆ ಇಳಿತಿರಬೇಕಾದ್ರೆ, ಒಂದು ಪ್ರೈಸ್ ಆಕ್ಷನ್ ಅನ್ನು ಮಾಡಿ ಕೆಳಗಡೆ ಇಳಿತಾ ಇರಬೇಕಾದ್ರೆ ನಾವು ಇಲ್ಲಿಂದ ಒಂದು ಸೆಲ್ಲಿಂಗ್ ಅಪರ್ಚುನಿಟಿಯನ್ನ ನೋಡ್ತಾ ಇರಬಹುದು ಸ್ನೇಹಿತರೆ. ಒಂದು ವೇಳೆ ಹಾಗಾದ್ರೆ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆದ್ರೆ ಏನ್ ಮಾಡೋದು? ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆದ್ರೆ ಡೈರೆಕ್ಟ್ ಎಂಟ್ರಿನ ನೋ, ಏನ್ ಮಾಡ್ಬೇಕಾಗತ್ತೆ? ನಾವು ಇದನ್ನ ರೀಟೆಸ್ಟ್ ಮಾಡಿ ಕೆಳಗಡೆಗೆ ಬರ್ತಾ ಇದೆಯೋ ಅಥವಾ ಇದು ಹೀಗೆ ಕಂಟಿನ್ಯೂ ಆಗುತ್ತೋ ಅನ್ನೋದು ಸಹ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಮಗೆ. ಸೊ ಬೆಳಗ್ಗೆ ಟೈಮಲ್ಲಿ ಏನೊಂದು ಪ್ರೈಸ್ ಆಕ್ಷನ್ ಆಗುತ್ತಲ್ಲ, ಅಥವಾ ಮಾರ್ಕೆಟಲ್ಲಿ ಏನು ಲೈವಲ್ಲಿ ಏನು ಪ್ರೈಸ್ ಆಕ್ಷನ್ ಆಗುತ್ತಲ್ಲ, ಅದು ತುಂಬಾನೇ ಮಹತ್ವವನ್ನು ಕೊಡುತ್ತೆ ಸ್ನೇಹಿತರೆ. ತುಂಬ ತುಂಬ ಇಂಪಾರ್ಟೆಂಟ್ ಆದಂತಹದ್ದು ಅದು. ಅದ್ರ ಕಡೆನೂ ತುಂಬ ಗಮನ ಕೊಡಬೇಕಾಗತ್ತೆ, ರೈಟ್? ಸೊ ಸ್ನೇಹಿತರೆ, ನಾವು ಈ ಒಂದು ಲರ್ನಿಂಗ್ ವೀಡಿಯೋಸ್ನ ನಿಮ್ಮ ಸಲುವಾಗಿ ಮಾಡ್ತಾ ಇದ್ದೀವಿ. ಹೋಪ್ಫುಲಿ ನಿಮಗೆ ಇದು ಹೆಲ್ಪ್ ಆಗ್ತಾ ಇದೆ ಅಂತ ಅನ್ಕೊತೀನಿ. ಸೊ ಹೆಲ್ಪ್ ಆಗ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದೇ ರೀತಿಯಾಗಿ ನೀವು ಮಾಡುವಂಥ ಕಮೆಂಟ್ಸ್ಗಳು ನಮಗೆ ತುಂಬಾ ವ್ಯಾಲ್ಯೂಯೇಬಲ್ ಆಗಿರುತ್ತೆ. ಸೊ ವಿಡಿಯೋನ ಅರ್ಧಂಬರ್ಧ ನೋಡಿ ಏನೇನಾದರೂ ಕಮೆಂಟ್ಗಳನ್ನು ಹಾಕಬೇಡಿ. ಸೊ ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಮಾರ್ಕೆಟಲ್ಲಿ ನೀವು ಆಲೋಚನೆಯನ್ನು ಮಾಡಬಹುದು ಅಲ್ವಾ?
ಸೊ ಇದು ನಮ್ಮ ಬ್ಯಾಂಕ್ ನಿಫ್ಟಿಯ ಒಂದು ಲೆಕ್ಕಾಚಾರ. ಸ್ನೇಹಿತರೆ, ನಾವು ಎಷ್ಟೇ ಒಳ್ಳೆ ಟ್ರೇಡರ್ ಆಗಿದ್ದೀವಿ ಅಂತ ಹೇಳಿದ್ರು, ಎಂಥ ಒಳ್ಳೆ ಟ್ರೇಡರ್ ಅಂತ ಹೇಳಿದ್ರು ಅವರಿಗೂ ಸಹ ಲಾಭ ಆಗ್ತಾ ಇದೆ ಅಂತ ಹೇಳಿದ್ರೆ ನಷ್ಟನೂ ಆಗ್ತಾ ಇರುತ್ತೆ. ಆದರೆ ಅದನ್ನು ಹ್ಯಾಂಡಲ್ ಮಾಡೋದಕ್ಕೆ ಬರಬೇಕು. ಲಾಸ್ ಆದರೆ ಎಷ್ಟು ಲಾಸನ್ನು ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ರೆಡಿ ಇರ್ತೀವಿ ಅನ್ನೋದು ಪೂರ್ವ ನಿರ್ಧಾರಿತವಾಗಿರಬೇಕು. ಏನಿರಬೇಕು? ಪೂರ್ವ ನಿರ್ಧಾರಿತವಾಗಿರಬೇಕು. ಏನದರ ಅರ್ಥ ಅಂತ ಹೇಳಿದ್ರೆ, ನಮಗೇನು ಲಾಸಸ್ ಆಗುತ್ತೋ ಅದನ್ನು ನಮಗೆ ಮೊದಲೇ ಗೊತ್ತಿರಬೇಕು ಅಂತ. ಎಷ್ಟು ಲಾಸಸ್ನ ನಾನು ಬೇರ್ ಮಾಡೋದಕ್ಕೆ ರೆಡಿ ಇದ್ದೀನಿ ಅದು ನಮಗೆ ಮೊದಲೇ ಗೊತ್ತಿರಬೇಕು. ಒಂದು ನಿಮಿಷ ಸ್ನೇಹಿತರೆ, ಇದನ್ನೊಂಚೂರು ತೆಗೆದು ಬಿಡ್ತೀನಿ. ಸೊ ಇಲ್ಲಿ ನೋಡಿದಾಗ ನಮಗೆ ಏನಾಗ್ತಾ ಇದೆ, ಈ ಒಂದು ಝೋನ್ ಏನಿದೆಯಲ್ಲ ಇದು ನಮಗೆ ಒಂದು ನೋ ಟ್ರೇಡಿಂಗ್ ಝೋನ್ ಆಗ್ತಕ್ಕಂಥದ್ದು. ಯಾವುದು? ಈ ಒಂದು ಭಾಗ ಏನಿದೆ ಇದು ನಮಗೆ ಒಂದು ನೋ ಟ್ರೇಡಿಂಗ್ ಝೋನ್. ಇದು ನಮಗೆ ಏನಾಗ್ತಾ ಇದೆ, ಇದು ನಮಗೆ ಒಂದು ನೋ ಟ್ರೇಡಿಂಗ್ ಝೋನ್ ಆಗುವಂತಹದ್ದು. ಸೊ ಒಂದು ವೇಳೆ ಪ್ರೈಸಸ್ ಏನಾದ್ರೂ ಇದಕ್ಕಿಂತ ಮೇಲ್ಗಡೆಗೆ ಬ್ರೇಕ್ಔಟ್ ಮಾಡ್ತು, ಇದ್ರ ಮಧ್ಯದಲ್ಲಿ ಓಪನ್ ಆಗಿ ಇಲ್ಲೆಲ್ಲಾದ್ರೂ ಓಪನ್ ಆಗಿ ಒಂದು ಪ್ರೈಸ್ ಮೇಲ್ಗಡೆಗೆ ಬ್ರೇಕ್ಔಟ್ ಮಾಡಿ ಇದನ್ನ ರೀಟೆಸ್ಟ್ ಮಾಡಿ ಮೇಲ್ಗಡೆಗೆ ಹೋಗಬೇಕಾದ್ರೆ ಇಲ್ಲಿಂದ ನಾವು ಒಂದು ಬೈಯಿಂಗ್ ಅಪರ್ಚುನಿಟಿಯನ್ನು ನೋಡಬಹುದು. ಸ್ನೇಹಿತರೆ, ಒಂದು ಮ್ಯೂ ಬೇಸ್ಡ್ ಟ್ರೇಡಿಂಗಿನ ಒಂದು ಸ್ಟ್ರಾಟಜಿಯನ್ನು ಮಾಡಿದ್ದೆ ನಾನು, ವಿಡಿಯೋ ಇದೆ ನಮ್ಮ ಒಂದು ಪ್ಲೇಲಿಸ್ಟಲ್ಲಿ, ದಯವಿಟ್ಟು ಹೋಗಿ ನೋಡಿ. ಮ್ಯೂ ಪ್ಯಾಟರ್ನ್ ಬೇಸ್ಡ್ ಒಂದು ಟ್ರೇಡಿಂಗ್ ಮೆಥಡನ್ನು ನಾನು ಹೇಳ್ಕೊಟ್ಟಿದ್ದೀನಿ, ನಮ್ಮ ಪ್ಲೇ ಲಿಸ್ಟಲ್ಲಿದೆ, ದಯವಿಟ್ಟು ಒಂದ್ಸರಿ ಹೋಗಿ ವಾಚ್ ಮಾಡಿ, it's worth it. So ಅದಾದಮೇಲೆ ಏನಾಗಿದೆ, ಒಂದು ವೇಳೆ ಮಾರ್ಕೆಟ್ ಏನಾದರೂ ಕೆಳಗಡೆಗೆ ಮೊಮೆಂಟಮ್ ಕೊಡ್ತು ಅಂತ ಹೇಳಿದ್ರೆ ಇದನ್ನು ರೀಟೆಸ್ಟ್ ಮಾಡಿ ಕೆಳಗಡೆಗೆ ಬರಬೇಕಾದ್ರೆ ಇಲ್ಲಿಂದ ನಾವೊಂದು ಸೆಲ್ಲಿಂಗ್ ಅಪಾರ್ಚುನಿಟಿಯನ್ನು ತಗೊಳ್ಳಬಹುದು. ನೋಡಿ, ಮಾರ್ಕೆಟಲ್ಲಿ 200 ಡೇ EMAನ ರೆಸ್ಪೆಕ್ಟ್ ಮಾಡಿ ಪ್ರೈಸಸ್ ಮೇಲ್ಗಡೆಗೆ ಬರ್ತಾ ಇದೆ. ಮಾರ್ಕೆಟಲ್ಲಿ ಏನಾಗಿದೆ, 200 ಡೇ ಮೂವಿಂಗ್ ಆವ್ರೇಜಿನ ಪ್ರೈಸಸ್ಸನ್ನು ರೆಸ್ಪೆಕ್ಟ್ ಮಾಡಿ ಬೆಲೆಗಳು ಮೇಲ್ಗಡೆಗೆ ಹೋಗ್ತಾ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ, ರೈಟ್? ಸೊ ಒಂದು ವೇಳೆ ಮಾರ್ಕೆಟ್ ಏನಾದರೂ ಗ್ಯಾಪ್ ಅಪ್ಪಲ್ಲಿ ಓಪನ್ ಆದರೆ ಏನು ಮಾಡೋದು? ಒಂದು ವೇಳೆ ಮಾರ್ಕೆಟಲ್ಲಿ ಏನಾದರೂ ಬೆಲೆಗಳು ಗ್ಯಾಪ್ ಅಪ್ಪಲ್ಲಿ ಓಪನ್ ಆಯಿತು ಅಂತ ಹೇಳಿದ್ರೆ ಡೈರೆಕ್ಟಾಗಿ ಎಂಟ್ರಿ ಮಾಡ್ಕೊಳ್ಳೋದಾ? ಇಲ್ಲ. ಏನು ಮಾಡೋದಾಗಾದರೆ ವೇಟ್ ಮಾಡಿ ಇದು ರೀಟೆಸ್ಟ್ ಆಗಿ ಮೇಲ್ಗಡೆಗೆ ಹೋಗ್ತಾ ಇರಬೇಕಾದ್ರೆ ಎಂಟ್ರಿಯನ್ನು ಮಾಡ್ಕೋಬಹುದು. ನೋಡಿ ಸ್ನೇಹಿತರೆ, ಮಾರ್ಕೆಟು ಎಷ್ಟೇ ನಿಮ್ಮ ಫೇವರಲ್ಲಿ ಇದೆ, ಎಷ್ಟೇ ನಿಮಗೆ ಹಿಡ್ತಾ ಇದೆ, ಎಷ್ಟೇ ಒಂದು ನಿಮಗೆ ಇನ್ನರ್ ಸೋಲಿಂದ ಹೇಳ್ತಾ ಇದೆ ಅಂತ ಹೇಳಿದ್ರು ಯಾವುದೇ ಕಾರಣಕ್ಕೂ ನಿಮ್ಮ ರಿಸ್ಕ್ ಮ್ಯಾನೇಜ್ಮೆಂಟನ್ನು ತಪ್ಪಬಾರದು.
Very important lesson. ಮಾರ್ಕೆಟಲ್ಲಿ ನಾವು ಟ್ರೇಡ್ ಮಾಡೋದು ಎಷ್ಟು ಇಂಪಾರ್ಟೆಂಟೋ, ಅದಕ್ಕೆ ಬೇಕಾಗಿರ್ತಕ್ಕಂಥ ಟ್ರೇಡಿಂಗ್ ಮೆಥಡ್ ಎಷ್ಟು ಇಂಪಾರ್ಟೆಂಟೋ, ಅದಕ್ಕಿಂತ ತುಂಬ ಇಂಪಾರ್ಟೆಂಟು ಒಂದು ರಿಸ್ಕ್ ಮ್ಯಾನೇಜ್ಮೆಂಟ್ ಅಂತ ಹೇಳಬಹುದು. ಯಾಕೆ ಅಂತ ಹೇಳಿದ್ರೆ ಸ್ನೇಹಿತರೆ, ಬಿಗಿನರ್ಸ್ ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಮಾರ್ಕೆಟ್ ಯಾವ ರೀತಿಯಾಗಿ ಒಂದು ವರ್ಕ್ ಮಾಡುತ್ತೆ ಅಥವಾ ಮಾರ್ಕೆಟಲ್ಲಿ ಯಾವ ರೀತಿಯಾಗಿ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ಅಂತ ಕಂಪ್ಲೀಟ್ ನಾಲೆಡ್ಜ್ ಇರೋದಿಲ್ಲ. ಸೊ ಹಾಗಾಗಿ ಏನು ಮಾಡ್ತಾ ಇರ್ತೀರಾ, ಇರೋ ಬರೋ ಕ್ಯಾಪಿಟಲ್ನೆಲ್ಲ ಡಿಪ್ಲಾಯ್ ಮಾಡ್ತಾ ಇರ್ತೀರಾ, which is very wrong, which is very wrong. ನೋಡಿ, ಒಂದು ಉದಾಹರಣೆನ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಇಲ್ಲಿ. ಗಂಡ್ಮಕ್ಳು ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲರೂ ಗೋಲಿಗಳನ್ನು ಆಡಿರ್ತೀರ. 80s, 90s, early 90s ಹುಡುಗರು, ರೈಟ್? ಹಳ್ಳಿಯಲ್ಲಿ ಇವಾಗಲೂ ಆಡ್ತಾ ಇರ್ತಾರೆ ಗೋಲಿಗಳನ್ನು, ಇವಾಗಲೂ ಆಡ್ತಾರೆ. ಸೊ ಗೋಲಿಗಳನ್ನು ಆಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಈ 1000, 1500 ಗೋಲಿಗಳು ಇದ್ರೂ ನೀವೇನು ಎಲ್ಲ ಗೋಲಿಗಳನ್ನು ಒಂದೇ ಸರ್ತಿಗೆ ತೊಗೊಂಡೋಗಿ ಆಟ ಆಡೋಕೆ ತೊಗೊಂತೀರಾ? ಆಬ್ವಿಯಸ್ಲಿ ಆನ್ಸರ್ ನೋ ಅಂತಾನೆ ಬರುತ್ತೆ ನಿಮ್ಮದು, ಅಲ್ವಾ? ಆದರೂ ಸಹ ನಾವೇನು ಮಾಡ್ತೀವಿ, ಒಂದಿಷ್ಟು ಗೋಲಿಗಳನ್ನು ತೊಗೊಂಡು ಹೋಗ್ತೀವಿ. ಪೂರ್ತಿ ಗೋಲಿ ತೊಗೊಂಡು ಹೋಗಲ್ಲ, ಹೌದಾ? ಒಂದು ಸ್ವಲ್ಪ ಗೋಲಿಗಳನ್ನು ತೊಗೊಂಡು ಹೋಗ್ತೀವಿ. ಸ್ವಲ್ಪ ಗೋಲಿಗಳು ಅಂದರೆ ಎಷ್ಟು, ನಮ್ಮ ಜೇಬು ಎಷ್ಟು ಹಿಡಿಯುತ್ತೋ ಅಷ್ಟು, ಅಥವಾ ಒಂದು 15ರಿಂದ 20 ಗೋಲಿಗಳು ಅಂತ ಇಟ್ಕೊಳ್ಳೋಣ. ಸೊ ಈ 15ರಿಂದ 20 ಗೋಲಿಗಳನ್ನು ನೀವು ಆಟ ಆಡೋಕೆ ತೊಗೊಂಡೋದ್ರೆ ಅಲ್ಲಿಗೆ ಏನಾಯಿತು, ನಿಮ್ಮ ಟೋಟಲ್ ಗೋಲಿಗಳ ಸಂಖ್ಯೆ ಅಂದರೆ ಟ್ರೇಡಿಂಗ್ ಅಕೌಂಟಲ್ಲಿ ಇರ್ತಕ್ಕಂಥ ಕ್ಯಾಪಿಟಲ್ಲು ನಿಮ್ಮ ಟೋಟಲ್ ಗೋಲಿಗಳ ಸಂಖ್ಯೆ ಅಂತ ಇಟ್ಕೊಳ್ಳೋಣ. ಅದರಲ್ಲಿ ನೀವು ಆಟ ಆಡೋಕೆ ಹೋಗಿ ತೊಗೊಂಡೋಗೋದು ಎಷ್ಟು, ಒಂದು ಸ್ವಲ್ಪ, that is risk per day ಅಲ್ವಾ? ಅದ್ರಕ್ಕಿಂತ ಜಾಸ್ತಿ ಹೋಯ್ತು ಅಂತ ಹೇಳಿದ್ರೆ ಮನೆಗೆ ಬರಬೇಕು, ಮನೆಗೆ ಬಂದರೆ ಹೋಮ್ವರ್ಕ್ ಮಾಡೋಕೆ ಕೂರಿಸ್ತಾರೆ. ಎಸ್, ಓಕೆ. ಸೊ ಗೋಲಿಗಳನ್ನು ಏನು ಮಾಡ್ತೀವಿ, ರಿಸ್ಕ್ ಪರ್ ಡೇ ಏನಾಗುತ್ತೆ ನಮ್ಮದು ಒಂದು ಅದೇ 15ರಿಂದ 20 ಗೋಲಿಗಳು. ಆಮೇಲೆ ಏನಾಗುತ್ತೆ, ಪ್ರತಿ ಆಟಕ್ಕೂ ನೀವೇನು 15 ಗೋಲಿಗಳನ್ನು ಹಾಕ್ತೀವಾ? ಇಲ್ಲ ತಾನೆ. ಏನು ಮಾಡ್ತೀವಿ, ಎಲ್ಲರೂ ಎಷ್ಟು ಗೋಲಿಗಳನ್ನು ಆಟಕ್ಕೆ ಬಿಡ್ತಾರೋ ನಾವು ಅಷ್ಟು ಗೋಲಿಗಳನ್ನು ಆಟಕ್ಕೆ ಬಿಡ್ತಾ ಇದ್ವಿ. Yes, no, maybe. Okay. So ಹೀಗೆ ಮಾಡಿ ಮಾಡಿ ತಾನೇ ನೀವು ಒಂದು 50 ಗೋಲಿಗಳಿಂದ 1000, 1500 ಗೋಲಿಗಳನ್ನು ಮಾಡಿರೋದು. ನೆನಪಿದೆಯಾ? ಕನೆಕ್ಟ್ ಆಗ್ತಾ ಇದೆಯಾ ನಿಮ್ಮ ಚೈಲ್ಡ್ಹುಡ್ ನಿಮಗೆ? ಎಸ್. ಆಡುವ ಸ್ಕಿಲ್ ಎಷ್ಟು ಇಂಪಾರ್ಟೆಂಟೋ ಅದನ್ನು ಮ್ಯಾನೇಜ್ ಮಾಡುವ ಸ್ಕಿಲ್ಲು ಅಷ್ಟೇ ಇಂಪಾರ್ಟೆಂಟು. ಟ್ರೇಡಿಂಗ್ ಸ್ಕಿಲ್ ಎಷ್ಟು ಇಂಪಾರ್ಟೆಂಟೋ ರಿಸ್ಕ್ ಮ್ಯಾನೇಜ್ಮೆಂಟು ನಿಮಗೆ ಅಷ್ಟೇ ಇಂಪಾರ್ಟೆಂಟು. ಸುಮಾರು ಜನ ಈ ರಿಸ್ಕ್ ಮ್ಯಾನೇಜ್ಮೆಂಟನ್ನು ಇಗ್ನೋರ್ ಮಾಡಿಬಿಡ್ತಾರೆ ಸ್ನೇಹಿತರೆ, which is very wrong, which is very wrong. ನೋಡಿ, ನೀವು ಗೋಲಿಗಳು ಆಟ ಆಡೋಕ್ಕೆ ನಿಂತ್ಕೊಂಡಂಥ ಎಲ್ಲ ಗೇಮ್ಗಳಲ್ಲೂ ನೀವು ಗೆದ್ದಿದ್ದೀರಾ? Obviously answer no.
ಎಲ್ಲ ಆಟನೂ ಸೋತಿದ್ದೀರಾ? ಮತ್ತೆ ಅರ್ಥ ಆನ್ಸರ್ ಏನು ಬರುತ್ತೆ ನಿಮ್ಮದು? ಇಲ್ಲ. ಹಾಗಾದ್ರೆ ಏನ್ ಮಾಡಿದ್ರಿ ನೀವು? 50 100 ಗೋಲಿಗಳು 1000 1500 ಗೋಲಿಗಳಾಗಬೇಕು ಅಂದ್ರೆ ಏನ್ ಮಾಡಿದ್ರಿ ಆ ಟೈಮಲ್ಲಿ? ಇವಾಗ ನಾನು ಹೇಳ್ದಂಗೆ ಗೋಲಿ ಮ್ಯಾನೇಜ್ಮೆಂಟನ್ನು ಮಾಡಿದ್ರಿ. Then why can't we do it in our market ಅಲ್ವಾ? ಪ್ರತಿ ಒಂದು ಟ್ರೇಡಿಗೂ ಒಂದು ಮ್ಯಾಕ್ಸಿಮಮ್ ಲಾಸ್ ಅಂತ ಹೇಳ್ಬಿಟ್ಟು ನಾವು ಡಿಫೈನ್ ಮಾಡಿಕೊಂಡು ಅದನ್ನು ಉಳಿಸ್ಕೊತ ಹೋದ್ವಿ ಅಂತ ಹೇಳಿದ್ರೆ ಸ್ನೇಹಿತರೆ, ನಿಮ್ಮ ಅಕೌಂಟು ತುಂಬ ಲಾಂಗಾಗಿ ಸಸ್ಟೈನ್ ಆಗುತ್ತೆ. There is a high probability that you will become a profitable trader very soon. Well ಸ್ನೇಹಿತರೆ, ನಿಮಗೂ ಇದೇ ರೀತಿಯಾದಂತಹ ಮಾಹಿತಿಗಳನ್ನು ಕಲಿಬೇಕು, ಕಲ್ತ್ಬಿಟ್ಟು ಮಾಡಬೇಕು, ಟೆಕ್ನಿಕಲ್ ಅನಾಲಿಸಿಸ್ನ ಕಲಿಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ನಲ್ಲಿ ನಂಬರ್ ಇದೆ, ಅಥವಾ ನಿಮಗೆ ಕೆಳಗಡೆ ಸ್ಕ್ರೀನಲ್ಲಿ ನಂಬರ್ ಕಾಣಿಸ್ತಾ ಇರುತ್ತೆ. ಕರೆ ಮಾಡಿ ಮಾತಾಡಿ. ಹೊಸ ಬ್ಯಾಚಸ್ ಸ್ಟಾರ್ಟ್ ಆಗ್ತಾ ಇದೆ, ಎನ್ರೋಲ್ ಮಾಡ್ಕೊಳ್ಳೋದಕ್ಕೆ ಎನ್ಕ್ವೈರಿನೂ ಸಹ ಮಾಡ್ಬೋದು ಸ್ನೇಹಿತರೆ. ಇನ್ನೊಂದು ವಿಷಯ, ಆದಷ್ಟು ಬೇಗ ಮಾರ್ಕೆಟಿನ ಬಗ್ಗೆ ಏನೂ ನಾಲೆಡ್ಜ್ ಇಲ್ಲ ಅಂತ ಹೇಳಿದ್ರೆ ಆದಷ್ಟು ಬೇಗ ನಾವು ಒಂದು ಸೆಬಿ ಇನ್ವೆಸ್ಟರ್ ಸರ್ಟಿಫಿಕೇಶನ್ ಪ್ರೋಗ್ರಾಮನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಆಲ್ರೆಡಿ ಒಂದು ಬ್ಯಾಚ್ ನಡೀತಾ ಇದೆ. ಸೊ ಮತ್ತೆ ಈ ಹೊಸ ಬ್ಯಾಚಿಗೆ ಸೆಬಿ ಇನ್ವೆಸ್ಟರ್ ಸರ್ಟಿಫಿಕೇಶನ್ ಪ್ರೋಗ್ರಾಮನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಕೀನಾಗಿರಿ, ಆದಷ್ಟು ಶೀಘ್ರದಲ್ಲೇ ಡೇಟ್ಸ್ಗಳನ್ನು ಅನೌನ್ಸ್ ಮಾಡ್ತೀವಿ ಸ್ನೇಹಿತರೆ. ರೈಟ್. ಸೊ ಈಗ ನೆಕ್ಸ್ಟ್ ಮಾಡುವಂತಹ ಒಂದು ಪ್ರೋಗ್ರಾಮಿನ ಲ್ಯಾಂಗ್ವೇಜು ಹಿಂದಿ ಅಥವಾ ಇಂಗ್ಲೀಷ್ನಲ್ಲಿರುತ್ತೆ. ಸೊ ಯಾರ್ಯಾರು ಇಂಟ್ರೆಸ್ಟೆಡ್ ಇದೆ ಅಥವಾ ಯಾರಿಗೆ ಹಿಂದಿ ಇಂಗ್ಲೀಷ್ ಬರುತ್ತೆ ಅಥವಾ ಈ ಎರಡು ಭಾಷೆಯಲ್ಲಿ ಯಾರಿಗೆ ಒಂದು ಬರುತ್ತೆ, ಅವರು ಡೆಫಿನೆಟ್ಲಿ ಈ ಒಂದು ಪ್ರೋಗ್ರಾಮ್ಗೆ ಎನ್ರೋಲ್ಮೆಂಟನ್ನು ಮಾಡ್ಕೋಬಹುದು. ಚಾರ್ಜಸ್ ಇರುತ್ತೆ, ಬಟ್ ವೆರಿ ಮಿನಿಮಲ್ ಚಾರ್ಜಸ್ ಇರುತ್ತೆ. ಸೊ ನೋಡೋಣ ಸ್ನೇಹಿತರೆ, ಅಪ್ಡೇಟ್ ಮಾಡ್ತೀನಿ. ರೈಟ್. ಸೊ ನಮ್ಮ ಬ್ಯಾಂಕ್ ನಿಫ್ಟಿಯ ಬಗ್ಗೆ ನೋಡ್ಕೊಂಡ್ವಿ. ನಿಫ್ಟಿಯ ಬಗ್ಗೆ ನಮಗೆ ಗ್ಯಾಪ್ ಅಪ್ಪಲ್ಲಿ ಓಪನ್ ಆದರೆ ಯಾವ ಥರ ವರ್ಕ್ ಮಾಡಬೇಕು, ಗ್ಯಾಪ್ ಡೌನಲ್ಲಿ ಓಪನ್ ಆದರೆ ಯಾವ ಥರ ವರ್ಕ್ ಮಾಡಬೇಕು ಅನ್ನೋದನ್ನು ನಾವೀಗ ನೋಡ್ಕೊಂಡಿದ್ವಿ. ರೈಟ್ ಸ್ನೇಹಿತರೆ, ಇದು ಇತ್ತು ನಮ್ಮ ಇವತ್ತಿನ ಒಂದು ವ್ಯೂ ಪಾಯಿಂಟು. ಸೊ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆಗಿರಲಿ, ಫ್ಯಾಮಿಲಿ ಮೆಂಬರ್ಸ್ ಆಗಿರಲಿ, ಅವ್ರ ಜೊತೆಲಿ ವಿಡಿಯೋನ ಹಂಚ್ಕೊಳ್ಳಿ. ಅಥವಾ ಯಾರೇ ಮಾರ್ಕೆಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವರಿಗೆ ಒಂದು ನಾಲೆಡ್ಜ್ ಬೇಕು ಅಂತ ನಿಮ್ಗೆ ಅನಿಸ್ತು ಅಂತ ಹೇಳಿದ್ರೆ ದಯವಿಟ್ಟು ಅವ್ರ ಜೊತೆಲಿ ವಿಡಿಯೋನ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.